ಅಕ್ಕನಿಗೆ ಉತ್ತರಾಧಿಕಾರಿಯೇ ಇಲ್ಲ ಅಂತ. ಆ ಮಾಲಿಕೆಯ ಸಂಪಾದಕರು ಹೇಳಿದರು, ನೀನು ಹೀಗೆ ಹೇಳಿದ್ರೆ ನಾಳೆ ಲೇಖಕಿಯರೆಲ್ಲ ಬಂದು ನಿನ್ನ ಮನೆ ಮುಂದೆ ಧರಣಿ ಕೂತ್ಕೋತಾರೆ ಅಂತ. ಯಾವ ಭಕ್ತಿ ಪರಂಪರೆಗೆ ಸೇರಿದವಳ ಅಕ್ಕ, ಆ ಭಕ್ತಿ ಮೊದಲಿಗೆ ನಮ್ಮಿಂದ ನಿರೀಕ್ಷೆ ಮಾಡೋದು ಏನನ್ನ ಅಂದರೆ ನಾನು ಅನ್ನೋದನ್ನು ಕಳ್ಕೋಬೇಕು ಅಂತ. ಚಿಲಿಮಿಲಿ ಎಂದು ಓದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಸರವೆತ್ತಿ ಪಾಡುವ ಹಂಸಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಪ್ರಕೃತಿಗೂ ಹೆಣ್ಣಿಗೂ ಇರುವ ಒಂದು ಅವಿನಾಭಾವದ ಸಂಬಂಧ. ನೀವು ಹೆಣ್ಣನ್ನು ಪ್ರಕೃತಿಯಿಂದ ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಚೆನ್ನಮಲ್ಲಿಕಾರ್ಜುನ ದೇವರ ಬೆಳಗನುಟ್ಟು ಲಜ್ಜೆಗೆಟ್ಟವಳಿಗೆ ಉಡುಗೆ ತೊಡುಗೆಯ ಹಂಗೆ ಕೋಮರುಳೆ ಅಂತ ಹೇಳ್ತಾಳವಳು. ಇಡೀ ಲೋಕ ತನ್ನನ್ನು ಬೆತ್ತಲೆಯಾಗಿ ನೋಡೋದ್ರ ಬಗೆಗೆ ಯಾವ ಬಿಸಾತು ಅವಳಿಗಿರಲಿಲ್ಲ. ಒಂದು. ಎರಡನೇದ್ದು, ಬಹುಶಃ ಅವಳು ಯಾಕೆ ಅವಳನ್ನು ಹೀಗೆ ಬೆತ್ತಲೆಯಾಗಿ ಚಿತ್ರಿಸ್ಕೊಂಡಿದೆ ಲೋಕ? ಮೊಲೆ ಮುಡಿ ಬಂದಡೆ ಹೆಣ್ಣೆಂದು ಪ್ರಮಾಣಿಸಲಿಲ್ಲ, ಗಡ್ಡ ಮೀಸೆ ಬಂದುದೇ ಗಂಡೆಂದು ಪ್ರಮಾಣಿಸಲಿಲ್ಲ, ಅದು ಜಗದ ಹಾಹೆ ಬಲ್ಲವರ ನೀತಿಯಲ್ಲ ಅಂತ ಹೇಳ್ತಾಳಲ್ಲ ಅವಳು ಸತ್ಯಕ್ಕ. ಜಗದ ಹಾಹೆ, ಹಾಹೆ ಅಂದರೆ ಕಣ್ಕಟ್ಟು ಅಂತ ಕರಿತೀವಲ್ಲ, ಅದು ಭ್ರಮೆ.
ಆತ್ಮೀಯರೇ, ಶರಣು ಶರಣಾರ್ಥಿ, ನಮಸ್ಕಾರ. ಕನ್ನಡದ ಸಾಹಿತ್ಯದ ಸಂದರ್ಭದಲ್ಲಿ ಪ್ರಗತಿಪರ ಆಲೋಚನೆಯ ಜೊತೆಗೆ ವಾಸ್ತವದ ನೆಲೆಯಲ್ಲಿ ಇಂದು ಸಾಹಿತ್ಯ ಚರಿತ್ರೆಯನ್ನು ಓದುವುದು, ವಿಶ್ಲೇಷಿಸುವುದು ತುಂಬ ಅಪರೂಪದ ಕಾರ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಎಂ.ಎಸ್. ಆಶಾದೇವಿಯವರು ಕಳೆದ ಒಂದೂವರೆ ದಶಕದಿಂದ ಇಡೀ ಸಾಹಿತ್ಯವನ್ನು ಅವರದೇ ಆದ ಮಾರ್ಗದಲ್ಲಿ ವಿಶ್ಲೇಷಿಸುವ, ಅರ್ಥಪೂರ್ಣವಾಗಿ ವಿವರಿಸುವ, ಅದನ್ನು ಸಕಾರಾತ್ಮಕವಾಗಿ ನೋಡುವ ವಿಧಾನವನ್ನು ಹೊಂದಿದವರಾಗಿದ್ದಾರೆ. ಇಂದು ಕನ್ನಡದ ಒಂದರ್ಥದ ಅನಿವಾರ್ಯ ಪ್ರತಿಪಾದಕಿಯಾಗಿರುವ ಡಾಕ್ಟರ್ ಎಂ.ಎಸ್. ಆಶಾದೇವಿಯವರನ್ನು ನಾನು ಈ ಮಾತಿಗೆ ಸ್ವಾಗತಿಸ್ತೇನೆ. ನಮಸ್ಕಾರ ಮೇಡಮ್.
ನಮಸ್ತೆ.
ನಮಸ್ಕಾರ ಮೇಡಮ್.
ನಮಸ್ತೆ
ಮೇಡಮ್. ನೀವು ವಚನ ಸಾಹಿತ್ಯನ ಓದ್ಕೊಂಡಿರ್ತೀರಾ, ಅಕ್ಕನನ್ನು ಓದಿರ್ತೀರಾ. ಅಕ್ಕ ಈಗಿನ ಯುವತಿಯರಿಗೆ ಹೇಗೆ ಮಾದರಿ ಆಗ್ತಾರೆ ಮೇಡಮ್?
ಅಕ್ಕ ಈಗಿನ ಯುವತಿಯರಿಗೆ ಮಾತ್ರ ಅಲ್ಲ, ಎಲ್ಲ ಕಾಲದ ಯುವತಿಯರಿಗೂ ಮಾದರಿನೇ. ಒಂದು ಸಣ್ಣ ಪ್ರಸಂಗನ ನೆನಪಿಸ್ಕೊಳ್ಬಹುದಾದರೆ, ಸುಮಾರು 25 ವರ್ಷದ ಹಿಂದೆ ಡೆಕ್ಕನ್ ಹೆರಾಲ್ಡ್ನಲ್ಲಿ ಕನ್ನಡ ಸಾಹಿತ್ಯವನ್ನು ಕುರಿತ ಒಂದು ಲೇಖನ ಮಾಲೆ ಇತ್ತು. ಮಹಿಳಾ ಸಾಹಿತ್ಯವನ್ನು ಕುರಿತು ನನಗೆ ಬರೆಯೋದಕ್ಕೆ ಅಂತ ಹೇಳಿದರು. ನಾನು ಅದಕ್ಕೊಂದು ಶೀರ್ಷಿಕೆ ಕೊಟ್ಟಿದ್ದೆ, ಅಕ್ಕನಿಗೆ ಉತ್ತರಾಧಿಕಾರಿಯೇ ಇಲ್ಲ ಅಂತ. ಆ ಮಾಲಿಕೆಯ ಸಂಪಾದಕರು ಹೇಳಿದರು, ನೀನು ಹೀಗೆ ಹೇಳಿದ್ರೆ ನಾಳೆ ಲೇಖಕಿಯರೆಲ್ಲ ಬಂದು ನಿನ್ನ ಮನೆ ಮುಂದೆ ಧರಣಿ ಕೂತ್ಕೋತಾರೆ ಅಂತ.
ಇವತ್ತು ನನ್ನ ಅಭಿಪ್ರಾಯದಲ್ಲಿ ಸ್ವಲ್ಪ ಬದಲಾವಣೆ ಆಗಿದ್ದಿರ್ಬೋದು, ಆದರೆ ಅವಳ ಅಕ್ಕನೂ ಹೌದು, ಮಹಾನೂ ಹೌದು, ದೇವಿನೂ ಹೌದು ಅನ್ನೋದರಲ್ಲಿ ನನಗೇನು ಅನುಮಾನಗಳು ಉಳಿದಿಲ್ಲ. ಯಾಕೆ ಅಕ್ಕ ಇವತ್ತಿಗೆ ನಮಗೆ ಮಾದರಿ ಅನ್ನೋದಕ್ಕಿಂತ ನಾನು ಅಕ್ಕನನ್ನು ದಾರಿ ಅಂತ ಕರಿತೀನಿ. ಯಾಕೆ ಅಕ್ಕನನ್ನು ನಾನೊಂದು ದಾರಿ ಅಂತ ಕರಿತೀನಿ ಅಂದರೆ, ಅವಳು ನಡೆದ ದಾರಿ ಇದೆಯಲ್ಲ, ಅದು ಎಲ್ಲ ಕಾಲದಲ್ಲೂ ನಾವು ಹೆಣ್ಮಕ್ಳು ನಡಿಬೇಕು ಅಂತ ಆಸೆ ಪಡ್ತಾ ಇರುವ ದಾರಿ. ಅವತ್ತು ಇವತ್ತು ಮುಂದೆನೂ ನಾವು ಆ ದಾರಿಯನ್ನು ಆಸೆ ಪಡ್ತೀವಿ. ಯಾಕೆ ಅಂತಂದರೆ ಆಕೆ ಆರಿಸ್ಕೊಂಡ ದಾರಿ, ನಡೆದ ದಾರಿ ಯಾವುದಾಗಿತ್ತು ಅಂದರೆ, ಅದನ್ನು ಸ್ತ್ರೀವಾದದ ಪರಿಭಾಷೆಯಲ್ಲಿ ಹೇಳ್ಬೋದಾದರೆ ಅದು ಆಯ್ಕೆಯ ಸ್ವಾತಂತ್ರ್ಯವನ್ನು, ಆಯ್ಕೆಯ ಬದುಕನ್ನು ಕಟ್ಕೋಬೇಕು ಅಂತ, ಮತ್ತು ಸ್ವಗೌರವ ಅಂತ ನಾವೇನು ಕರಿತೀವಿ, ಸ್ವಪ್ರಜ್ಞೆ, ಸ್ವಗೌರವ ಅಂತ ಒಂದು ಆತ್ಮಬಲದಿಂದಲೇ ತನ್ನ ದಾರಿಯನ್ನು ಕಟ್ಕೊಳ್ಳೋದಕ್ಕೆ ಹೊರಟವಳವಳು. ಇಷ್ಟೆಲ್ಲ ಸ್ತ್ರೀವಾದಕ್ಕೆ ಇವಾಗ 100 ವರ್ಷ ಆಗಿದೆ ಅಂತ ನಾವು ಮಾತಾಡ್ತಿದ್ದೀವಿ. ಈಗಲೂ ಬಹಳ ಮೂಲಭೂತವಾದ ಒಂದು ಸಂಗತಿ ಯಾವುದು ಅಂದರೆ, ಹೆಣ್ಮಕ್ಳನ್ನು ಮುಂದಕ್ಕೆ ಒಂದು ಹೆಜ್ಜೆನಾದರೂ ಇಡಬೇಕು ಅಂತಂದರೆ ಅವ್ರಿಗಿರಬೇಕಾಗಿರೋದು ಅಕ್ಕನಿಗಿದ್ದಂಥ ಆತ್ಮಬಲ. ಹೆಣ್ಮಕ್ಳಿಗೆ ಆತ್ಮಬಲ ತುಂಬ ಮುಖ್ಯ. ಯಾಕೆ ಅಂತಂದರೆ ಆ ಆತ್ಮಬಲವನ್ನೇ ಈ ಲೋಕ ಯಾವಾಗಲೂ ಕೊಲ್ಲುತ್ತೆ ಅಲ್ವಾ. ಅವಳಿಗೆ ಅವಳು ನಗದನ್ನು ನೋಡಿದ್ರೆ ಈ ಸಮಾಜಕ್ಕೆ ಇಷ್ಟ ಆಗಲ್ಲ, ಅವಳು ಬಹಳ ವಿಶ್ವಾಸದಿಂದ ಇದ್ದರೆ ಇಷ್ಟ ಆಗಲ್ಲ, ಅವಳ ಧೈರ್ಯ ಇಷ್ಟ ಆಗೋದಿಲ್ಲ. ಅವಳ ನಗು, ಅವಳ ಧೈರ್ಯ, ಅವಳ ವಿಶ್ವಾಸ, ಇದೆಲ್ಲದರ ಹಿಂದೆ ಇರೋದು ಆತ್ಮಬಲ. ಅಂದರೆ ನಾನು ಅನ್ನೋದ್ರಲ್ಲಿ ಇರಬೇಕಾಗಿರುವ ಒಂದು ನಂಬಿಕೆ ಇದೆಯಲ್ವ, ಅದು ತುಂಬ ದೊಡ್ಡದು ಅಂತ ಅನಿಸುತ್ತೆ. ಅದನ್ನೇ ನಾವು ಡ್ರೈವಿಂಗ್ ಫೋರ್ಸ್ ಅಂತ ಕರೆಯೋದು, ಅದನ್ನೇ ಮೂಲಧಾತು ಅಂತ ಕರೆಯೋದು. ಆದರೆ ಇಲ್ಲೊಂದು ವಿಲಕ್ಷಣವಾದ ಸಂಗತಿ ಏನು ಅಂದರೆ, ಯಾವ ಭಕ್ತಿ ಪರಂಪರೆಗೆ ಸೇರಿದವಳ ಅಕ್ಕ, ಆ ಭಕ್ತಿ ಮೊದಲಿಗೆ ನಮ್ಮಿಂದ ನಿರೀಕ್ಷೆ ಮಾಡೋದು ಏನನ್ನ ಅಂದರೆ, ನಾನು ಅನ್ನೋದನ್ನು ಕಳ್ಕೋಬೇಕು ಅಂತ. ನಾನು ಅನ್ನೋದು ಇರಬಾರ್ದು ಅಂತ ಹೇಳಿ ಅದನ್ನು ಕಳ್ಕೊಂಡಾಗ ನನಗೆ ದೈವದ ಜೊತೆಯಲ್ಲಿ ಒಂದು ಸಾಂಗತ್ಯ ಸಿಗುತ್ತೆ, ನಾನು ದೈವದ ಜೊತೆಯಲ್ಲಿ ಲೈವ್ ಆಗಬಹುದು ಅಂತ ನಾವು ಅಂದ್ಕೊಳ್ತೀವಿ ಅಂತ. ಅದಕ್ಕೆ ವಚನಕಾರ್ತಿಯರ ಮೇಲೆ ಮಾತಾಡುವಾಗಲೆಲ್ಲ, ಬರೆಯುವಾಗಲೆಲ್ಲ ನಾನು ಎತ್ತುವ ಒಂದು ಪ್ರಶ್ನೆ ಏನು ಅಂತಂದರೆ, ರಾಮಾನುಜನ್ ಹೇಳ್ತಾರೆ, ಶರಣಾಗತಿ ಅನ್ನೋದು ಭಕ್ತರಿಗಿರಬೇಕಾಗಿರುವ ಒಂದು ಮೂಲಭೂತವಾದ ಸಂಗತಿ. ಶರಣಸತಿ ಲಿಂಗಪತಿ ಮೂಲಕ ಅದನ್ನು ಅವ್ರು ಸಾಧಿಸಿದ್ರು ಅಂತ. ನನ್ನ ಪ್ರಶ್ನೆ ಏನು ಅಂದರೆ, ನಾನು ಅನ್ನೋದಕ್ಕೆ ನೀವು ಅವಕಾಶ ಕೊಡಲಿಲ್ವಲ್ಲ ಹೆಣ್ಮಕ್ಳಿಗೆ ಅಲ್ವಾ? ಅವಳನ್ನು ನೀವು ಪಾತ್ರಗಳಲ್ಲಿ ಕಳೆದು ಬಿಟ್ಟಿದ್ದೀರಲ್ವ. ನನ್ನ ಹೆಂಡತಿ, ನನ್ನ ಅಕ್ಕ, ನನ್ನ ತಂಗಿ, ನನ್ನ ನಾದಿನಿ, ನನ್ನ ಸೊಸೆ ಏನೆಲ್ಲ ಆಗಿದ್ದೀನಿ, ಬಟ್ ನಾನು ಅನ್ನೋದಕ್ಕೆ ಅಲ್ಲಿ ಅವಕಾಶವೇ ಇರಲಿಲ್ವಲ್ಲ. ಬಹಳ ದೊಡ್ಡ ಪ್ರಶ್ನೆ ಇದ್ದಿದ್ದೇ ಅದು. ಯಾಕೆ ಅಕ್ಕ ಬಹಳ ಮುಖ್ಯ ನನಗೆ ಅಂತಂದರೆ, ಅವಳು ಒಂದು ಸ್ವಚಿತ್ರ ರಚಿಸ್ಕೊಂಡ್ಳು, ನಾನು ಅನ್ನುವ ಸ್ವಚಿತ್ರವನ್ನು ಅಲ್ವಾ. ಈಗಲೂ ಹೆಣ್ಮಕ್ಳನ್ನು ಮಿಸ್ಸೆಸ್ ಅದು ಇನ್ನೆಂಥದ್ದು, ಇನ್ಯಾರ್ದೋ ಮಗಳು, ಇನ್ಯಾರ್ದು ಹೀಗೆ ನೋಡೋದಲ್ವ. ಬಟ್ ನಾನು ಅನ್ನೋದನ್ನು ನಾನೇ ರಚಿಸ್ಕೋಬೇಕಾಯ್ತು, ನಾನೇ ಕಟ್ಕೋಬೇಕಾಯ್ತು. ಅಕ್ಕ ತಮ್ಮದೇ ಆದ ಒಂದು ಹೆಣ್ಣಿನದ್ದೇ ಆದ, ಅವಳದ್ದೇ ಆದ, ಅದರಲ್ಲಿ ಮಿತಿಗಳಿದ್ದಾವೆ, ದೋಷಗಳಿದ್ದಾವೆ, ಪರಿಪೂರ್ಣ ಅಂತಲ್ಲ. ಆದರೆ ತನ್ನನ್ನು ತನ್ನ ಎಲ್ಲ ಶಕ್ತಿ, ಸೌಂದರ್ಯ, ಮಿತಿ, ದೌರ್ಬಲ್ಯಗಳ ಜೊತೆಯಲ್ಲಿ ತನ್ನನ್ನು ಅವಳು ಚಿತ್ರಿಸ್ಕೊಂಡ್ಲಲ್ಲ, ಕಟ್ಕೊಂಡ್ಲಲ್ಲ, ಹಾಗೆ ಕಟ್ಟಿದ್ದನ್ನು ಸ್ಥಾಪಿಸೋದಕ್ಕೆ ಪ್ರಯತ್ನ ಪಟ್ಲಲ್ಲ. ಅದರಿಂದ ಅಕ್ಕ ನನಗೆ ಈಗಲೂ ಅಕ್ಕ.
ಮೇಡಮ್, ಈಗ ಅಕ್ಕನ ಆದರ್ಶ ಅಥವಾ ಆಧ್ಯಾತ್ಮಿಕ ಬದುಕಿದೆಯಲ್ಲ, 21ನೇ ವರ್ತಮಾನದ ಸಂಗತಿಯಲ್ಲಿ ಎಷ್ಟರ ಮಟ್ಟಿಗೆ ಅದು ರೆಲೆವೆಂಟಾಗಿ ಸ್ವೀಕಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅಥವಾ ಯಾವ ಅಂಶಗಳನ್ನು ಅಲ್ಲಿ ನಾವು ತಗೋಬೋದು?
ಸರ್, ಆಧ್ಯಾತ್ಮ ಪ್ರೀತಿ ಮತ್ತು ಜೀವನ ಪ್ರೀತಿ ಈ ಎಲ್ಲವನ್ನು ಅಕ್ಕನಲ್ಲಿ ಬೇರೆ ಬೇರೆ ಮಾಡೋಕ್ಕಾಗಲ್ಲ. ಅವೆಲ್ಲವೂ ಸೇರಿನೇ ಅಕ್ಕ ಆಗಿರುವಂಥದ್ದು ಅಲ್ವಾ. ಚನ್ನಮಲ್ಲಿಕಾರ್ಜುನ ಅನ್ನುವವನು ಅವನು ಕಲ್ಪನೆಯ ದೈವವೋ, ಅವಳು ಆರಾಧಿಸಿದ ದೈವವೋ, ಲೌಕಿಕದಲ್ಲಿ ಆಕೆಗೆ ಇದ್ದಿರಬಹುದಾದ ಒಬ್ಬ ಗೆಳೆಯನೋ ಗೊತ್ತಿಲ್ಲ ನಮಗೆ. ಆದರೆ ಅಕ್ಕನಲ್ಲಿ ಪ್ರೀತಿಯಷ್ಟೇ ಉತ್ಕಟವಾಗಿ ಭಕ್ತಿನೂ ಇದ್ದಿದ್ದರಿಂದ ಆ ಅನುಭವದ ಅಂಶಗಳು ಅವಳಲ್ಲಿ ಸೇರ್ಕೊಂಡ್ಬಿಟ್ಟಿವೆ. ಅವನ್ನು ಬೇರೆ ಮಾಡಬೇಕಾದ ಅಗತ್ಯವೂ ಇಲ್ಲ ಅಂತ ನನಗನ್ಸುತ್ತೆ. ಇವತ್ತಿಗೆ ನೀವು ಆ ಅನುಭವ ಅಥವಾ ಆಧ್ಯಾತ್ಮ ಎಷ್ಟು ಸಂಗತ ಅಂತ ಪ್ರಶ್ನೆ ಏನು ಕೇಳಿದರೆ, ಯಾವತ್ತಿಗಿಂತ ಅನುಭವ ಇವತ್ತಿಗೆ ಹೆಚ್ಚು ಸಂಗತ ಅಲ್ವಾ. Wordsworth the world is too much with us ಅಂತ ಹೇಳ್ತಾನೆ ಅಲ್ವಾ. ಲೌಕಿಕದ ತುದಿನಲ್ಲಿ ನಾವಿದ್ದೀವಿ. ಲೌಕಿಕದ ತುದಿನಲ್ಲಿ ನಾವಿರೋದ್ರಿಂದ ನಮಗೆ ಅದ್ರ ಬಗೆಗೆ ಒಂದು ನಮಗೇ ಗೊತ್ತಿಲ್ಲದ ಹಾಗೆ ಒಂದು ಅವರ್ಷನ್ ಹುಟ್ಟುತ್ತಲ್ಲ ಅಲ್ವಾ. ನಾವು ನಮ್ಮ ಕಡೆ ಮುಖ ಚಿಟ್ಟಿಡಿಯೋದು ಅಂತಾರೆ, ಸಿಹಿ ತುಂಬ ತಿಂದ್ಬಿಟ್ರೆ ಅದೇನು ಇನ್ನು ಬೇಡ ಅದು ಅಂತ ಅನಿಸುತ್ತಲ್ಲ ನಮಗೆ.
ತಲೆ ಚಿಟ್ಟಿಡಿಯೋದು.
ಇವತ್ತು ಲೌಕಿಕ ಅನ್ನೋದು ನಮ್ಗೆ ಹಂಗಾಗೋಗಿದೆ ಅಲ್ವಾ. ಅಷ್ಟು ಲೌಕಿಕರಾಗಿರೋದ್ರಿಂದ ಯಾವುದೋ ಒಂದು ಗಳಿಗೆನಲ್ಲಿ ನಾವು ಅಲ್ಲಿಂದ ಕೆಳಗಡೆಗೆ ಬಂದುಬಿಡ್ತೀವಿ ಅಂತ ಅನಿಸುತ್ತೆ. ನಿಜ ಅಂದರೆ ಈ ಕಾಲದ ಮೂರು ಹಸಿವೆಗಳ ಬಗೆಗೆ ಮಾತಾಡುವಾಗ ಈ ಕಾಲದಲ್ಲಿ ಮೂರು ಮುಖ್ಯವಾದ ಹಸಿವೆಗಳು ಈ ದೇಶದ ಮಟ್ಟಿಗೆ ಅಂತ ಹೇಳ್ತಾರಲ್ವ. ಒಂದು ಅನ್ನದ ಹಸಿವು, ಇನ್ನೊಂದು ಅಕ್ಷರದ ಹಸಿವು, ಮೂರನೇದು ಆಧ್ಯಾತ್ಮದ ಹಸಿವು ಅಂತ. ಸೊ ನಮಗೆ ಗೊತ್ತಿಲ್ಲದ ಹಾಗೆ ಅಮೂರ್ತವಾಗಿ ಬಹಳ ಪ್ರಜ್ಞಾಪೂರ್ವಕವಾಗಿ ನಾವು ಅನುಭವದ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ ಅಂತಲ್ಲ, ಆದರೆ ಅಪ್ರಜ್ಞಾಪೂರ್ವಕವಾಗಿ ಅನುಭವದ ಕಡೆಗೆ ನಮ್ಮ ಒಂದು ಒಳಚಲನೆ ಇದೆ ಅಂತ ನನಗನ್ಸುತ್ತೆ. ಇವತ್ತಿನ ಈ ಮಾತುಗಳನ್ನು ನೇರವಾಗಿ ಹೇಳಬೇಕೇನು, ಈ ಫೇಕ್ ಅಥವಾ ಸ್ವಘೋಷಿತ ಜಗದ್ಗುರುಗಳಿದಾರಲ್ವ, ದೇವಮಾನವರು, ಆ ದೇವಮಾನವರ ಕಡೆಗೆ ಈ ಹೊತ್ತಿನ ಜನಾಂಗ ತುಂಬ ಅದರಿಂದ ಆಕರ್ಷಿತವಾಗ್ತಾ ಇದೆಯಲ್ವ. ಆ ಆಕರ್ಷಣೆಯ ಮೂಲದಲ್ಲಿ ಇರೋದೇನೇನೆ ಎಲ್ಲೋ ನಮಗೆ ಇದರಿಂದ ಆಚೆಗೆ ಇನ್ನೊಂದೇನೋ ಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ ನಮಗೆ.
ಮೇಡಮ್, ಹಸಿವು ಜ್ಞಾನ ಸಾಮಾನ್ಯರ ವಿಷಯ. ಈ ಆಧ್ಯಾತ್ಮದ ಹಸಿವು ಅನ್ನೋದು ಎಲ್ಲ ಹೊಟ್ಟೆ ತುಂಬಿದವ್ರದ್ದು ಜ್ಞಾನ ಅಂತ ನಾನು ಅಂದ್ಕೊಳ್ತೀನಿ, ಸಾಮಾನ್ಯರ ವಿಷಯ ಅಲ್ಲಲ್ಲ ಅದು.
ಆದರೆ ನಾನು ಅನುಭವವನ್ನು ಹೇಗೆ ವ್ಯಾಖ್ಯಾನಿಸ್ತೀನಿ, ಅಥವಾ ನೀಲಮ್ಮ ಅಥವಾ ನಮ್ಮ ಸೂಳೆ ಸಂಕವ್ವೆ, ನಮ್ಮ ಅಮುಗೆ ರಾಯಮ್ಮ, ಇವರೆಲ್ಲರ ಅನುಭವ ಇದೆಯಲ್ಲ, ಆ ಅನುಭವ ದಿನ ದಿನದ ದಂದುಗದಲ್ಲಿ ಹುಟ್ಟುವ ಅನುಭವ ಅಂತ ನನಗನ್ಸುತ್ತೆ. ಅನುಭವ ಅನ್ನೋದು ನಾನು ಎಲ್ಲೋ ಕೂತು ಮಾಡುವ ಒಂದು ಧ್ಯಾನದಲ್ಲಿ ಅಥವಾ ಈ ಬದುಕಿನಿಂದ ನಾನು ವಿಮುಖಳಾಗಬೇಕು ಅಂದ್ಕೊಳ್ಳೋದ್ರಲ್ಲಿ ಅದರಲ್ಲಿ ಇರಲಿಲ್ಲ ಅನುಭವ ಅಂತ ನನಗನ್ಸುತ್ತೆ.
ಹಾಂ, ಅಕ್ಕನನ್ನು ಹೊರತುಪಡಿಸಿ ಉಳಿದ ಎಲ್ಲ ಶರಣೆಯರು ಸಂಸಾರದಲ್ಲಿದ್ದುಕೊಂಡು ಸದ್ಗತಿಯ ಮಾರ್ಗವನ್ನು ಹೊಂದಿದರು. ಅದು ಅಷ್ಟು ನಮಗೆ ಕಠಿಣ ಅನಿಸೋದಿಲ್ಲ, ನಮಗೆ ಅದು ಆದರ್ಶ ಆಗ್ಬೋದು. ಆದರೆ ಅಕ್ಕನ ಮಾರ್ಗ ತೀರಾ ವೈರಾಗ್ಯದ ಸೆಳೆತ ಇತ್ತು.
ಎಲ್ಲವನ್ನ ನಿರಾಕರಿಸಿ ಬೆತ್ತಲೆಯಾಗಿ ನಡೆದ ಬಗೆ ಇದೆಯಲ್ಲ, ಅದನ್ನು ನೀವು ಹೇಗೆ ಗುರುತಿಸ್ಲಿಕ್ಕೆ ಬಯಸ್ತೀರಿ?
ಆ ಅಕ್ಕನದು ವೈರಾಗ್ಯದ ದಾರಿ ಅನ್ನೋದ್ರ ಬಗೆಗೆ ನನಗೊಂಚೂರು ತೊಡಕು, ಒಂಚೂರು ತಕರಾರಿದೆ ನನಗೆ.
ಸಂಶಯ ಏನಾರು ಇದೆಯಾ?
ಯಾಕೆ ಅಂತಂದರೆ ಅಕ್ಕನಷ್ಟು ಉತ್ಕಟವಾಗಿ ಬದುಕನ್ನು, ಸಂಬಂಧಗಳನ್ನು, ತನ್ನದೇ ದೇಹವನ್ನು, ಸುತ್ತಮುತ್ತಲಿನ ಪ್ರಕೃತಿಯನ್ನು ಪ್ರೀತಿಸಿದವರು ಮತ್ತೊಬ್ಬರಿಲ್ಲ ಅಂತೀನಿ ನಾನು. ಅವಳು ಚನ್ನಮಲ್ಲಿಕಾರ್ಜುನನನ್ನು ಕೊನೆಗೂ ಕಂಡಿದ್ದೆಲ್ಲಿ? ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ನೀವು ಕಾಣಿರೆ, ಸರವೆತ್ತಿ ಪಾಡುವ ಹಂಸಗಳಿರ ನೀವು ಕಾಣಿರೆ ನೀವು ಕಾಣಿರೆ. ಆ ಚನ್ನಮಲ್ಲಿಕಾರ್ಜುನ ಅನ್ನುವವನು ಆ ಗಂಡಿನ ರೂಪದಿಂದ ಅವನು ವಿಸರ್ಜನೆಗೊಂಡು ಇಡೀ ಪ್ರಕೃತಿಯಲ್ಲಿ ಅವನಿದಾನೆ ಅಂತ ಅವಳು ತಿಳ್ಕೊಂಡಿದ್ಲು ಅನಿಸುತ್ತೆ ನನಗೆ. ಅಂದರೆ ಒಂದು ಚಂದವಾಗಿರುವ ಯಾವುದರಲ್ಲೂ ಚನ್ನಮಲ್ಲಿಕಾರ್ಜುನನ ಕಾಣುವ ಶಕ್ತಿ ಅವಳಿಗಿತ್ತಲ್ಲ ಅಲ್ವಾ? ಪ್ರಕೃತಿ ಅಂದರೆ ಆಕಾಶ ಇರ್ಬೋದು, ಮಳೆ ಇರ್ಬೋದು, ಚಂದ್ರ ಇರ್ಬೋದು, ಯಾವುದೋ ಇದ್ದಿರ್ಬೋದು, ಆ ಎಲ್ಲದರಲ್ಲೂ ಅವಳಿಗೆ ಅವನನ್ನು ಗುರ್ತಿಸೋಕ್ಕಾಗ್ತಿತ್ತು ಅನ್ನೋದನ್ನು ನಾನು ಬೇರೆ ಎರಡು ಮೂರು ಅಂಶಗಳ ಜೊತೆಯಲ್ಲಿ ಹೊಂದಿಸ್ಕೊಳ್ತೀನಿ. ಮೊದಲನೇದು, ಪ್ರಕೃತಿಗೂ ಹೆಣ್ಣಿಗೂ ಇರುವ ಒಂದು ಅವಿನಾಭಾವದ ಸಂಬಂಧ. ನೀವು ಹೆಣ್ಣನ್ನು ಪ್ರಕೃತಿಯಿಂದ ಬೇರೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಸ್ತ್ರೀವಾದದಲ್ಲಿ ಪ್ರಾಕೃತಿಕ ಮೀಮಾಂಸೆ ಅಂತ ಕರಿತೀವಿ ಸ್ತ್ರೀವಾದವನ್ನು. ಯಾಕೆ ಪ್ರಾಕೃತಿಕ ಮೀಮಾಂಸೆ ಅಂತ ಕರಿತೀವಿ ಅಂದರೆ, ಹೆಣ್ಣಿನ ಶಕ್ತಿಯ ಮೂಲ ಎಲ್ಲ ಪ್ರಕೃತಿನಲ್ಲಿದೆ ಅಂತ. ಅದರಿಂದ ಯಾರೋ ಕೊಟ್ಟಿದ್ದು, ಯಾರೋ ಹೇಳಿದ್ದು, ಕಾನೂನು ವ್ಯವಸ್ಥೆ ಅದೆಲ್ಲಕ್ಕಿಂತ ಮೂಲಭೂತವಾಗಿ ಹೆಣ್ಣಿನ ಒಳಶಕ್ತಿ ಇದೆಯಲ್ವ, ಶಕ್ತಿಧಾತುಗಳಿದಾವಲ್ಲ, ಅವು ನೀವು ಯಾವುದ್ರ ಜೊತೆಯಲ್ಲೂ ಹೋಲಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂಥದ್ದು. ಮತ್ತು ಇಂತಹ ಹಿನ್ನೆಲೆಯಿಂದ ಬಂದಿರುವಂಥ ಹೆಣ್ಣಿಗೆ ಯಾವುದ್ರ ಬಗ್ಗೆಗಾದರೂ ಒಂದು ವೈರಾಗ್ಯ ಇತ್ತು ಅಂತಂದರೆ ನಂಗೆ ನಂಬೋದು ಕಷ್ಟ. ಇವಾಗ ನಾವೆಲ್ಲರೂ ಸಾಮಾನ್ಯವಾಗಿ ಕೋಟ್ ಮಾಡುವ ಅಕ್ಕನ ವಚನಗಳಿದಾವಲ್ವ, ಚೆನ್ನಮಲ್ಲಿಕಾರ್ಜುನ ದೇವರ ಬೆಳಗನುಟ್ಟು ಲಜ್ಜೆಗೆಟ್ಟವಳಿಗೆ ಉಡುಗೆ ತೊಡುಗೆಯ ಹಂಗೆ ಕೋಮರುಳೆ ಅಂತ ಹೇಳ್ತಾಳವಳು. ಅಲ್ಲಿ ಅದನ್ನು ನಾನು ವೈರಾಗ್ಯ ಅಂತ ನೋಡಬೇಕಾ, ನಾನು ಅದನ್ನು ಪ್ರೀತಿ ಅಂತ ನೋಡಬೇಕಾ, ಅದನ್ನು ಭಕ್ತಿ ಅಂತ ನೋಡಬೇಕಾ? ಮತ್ತು ಅವಳಿಗೆ ಇದ್ದ ಅಸಾಧಾರಣವಾದ ಆತ್ಮಬಲದಲ್ಲಿ ಯಾವ ಬಟ್ಟೆ ಅನ್ನೋದು ಹೆಣ್ಣಿನ ಮರ್ಯಾದೆಯನ್ನು ಕಾಪಾಡುವ ಮೂಲ ಸಾಧನ ಅಂತ ತಿಳ್ಕೊಂಡಿದ್ದೀವೋ, ಆ ಮೂಲ ಸಾಧನದ ಬಗೆಗೆ ಅವಳಿಗೆ ಹುಟ್ಟಿದ ಒಂದು ಅಂಥ ತಿರಸ್ಕಾರ ಇದೆಯಲ್ಲ, ಉತ್ಕಟವಾದ ತಿರಸ್ಕಾರ, ಆ ತಿರಸ್ಕಾರವನ್ನು ಹೇಗೆ ನೋಡಬೇಕು? ನಾನು ಅದನ್ನು ವೈರಾಗ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅವಳಿಗೆ ತನ್ನ ಬಗೆಗೆ ಚನ್ನಮಲ್ಲಿಕಾರ್ಜುನ ಮತ್ತು ತನ್ನ ಸಂಬಂಧದ ಬಗೆಗೆ ಎಂಥ ನಂಬಿಕೆ ಇದೆ ಅಂತಂದರೆ, ಅವಳಿಗೆ ಇಡೀ ಲೋಕ ತನ್ನನ್ನು ಬೆತ್ತಲೆಯಾಗಿ ನೋಡೋದ್ರ ಬಗೆಗೆ ಯಾವ ಬಿಸಾತು ಅವಳಿಗಿರಲಿಲ್ಲ. ಒಂದು. ಎರಡನೇದ್ದು, ಬಹುಶಃ ಅವಳು ಯಾಕೆ ಅವಳನ್ನು ಹೀಗೆ ಬೆತ್ತಲೆಯಾಗಿ ಚಿತ್ರಿಸ್ಕೊಂಡಿದೆ ಲೋಕ?
ಲೋಕ ಚಿತ್ರಿಸಿದೆಯಾ ಅಥವಾ ಅದು ಮಿಸ್ಇಂಟರ್ಪ್ರಿಟೇಷನ್?
ನಾನು ಅದನ್ನು ಹೇಗೆ ಅಂತೀನಿ ಅಂದರೆ, ಅವಳು ಏಕಾಂಗಿಯಾಗಿ ಅವಳು ನಡೆದ ಆ ದೀರ್ಘವಾದ ಪ್ರಯಾಣ ಇದೆಯಲ್ಲ, ಕದಳಿಯ ತನಕದ ಅವಳ ಪ್ರಯಾಣ, ಆ ಪ್ರಯಾಣದಲ್ಲಿ ತುಂಬ ಹಿಂಸೆಗಳಾಗಿರಬೇಕಲ್ಲ ಅವಳಿಗೆ. ಬಂದು ಅವಳ ರವಿಕೆ ಕಿತ್ತಿರಬೇಕು, ಸೀರೆ ಕಿತ್ತಿರಬೇಕು, ಅವಳನ್ನ ಹಿಡ್ಕೊಳ್ಳೋಕೆ ಬಂದಿರಬೇಕು, ಅವಳ ಮೇಲೆ ಆಕ್ರಮಣ ಮಾಡೋಕ್ಕೆ ಬಂದಿದ್ದಿರಬೇಕು ಅಂಥ ನೂರನ್ನು ನೋಡಿ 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 ಅವಳಿಗೆ, ಅಂದರೆ ತನ್ನನ್ನು ಹಾಗೆ ರಕ್ಷಿಸಿಕೊಳ್ಳುವ ಆ ಮೊದಮೊದಲ ಪ್ರಯತ್ನಗಳನ್ನು ಕೊನೆ ಕೊನೆಯಲ್ಲಿ ಅವಳು ಬಿಟ್ಕೊಟ್ಟಿದ್ದಿರಬೇಕು ಅಂತ ಅನಿಸುತ್ತೆ ನನಗೆ. ಅಂದರೆ ಒಂದು ಜಿಗುಪ್ಸೆನೂ ಬಂದಿರಬಹುದು ಅವಳಿಗೆ. ಅಂದರೆ ಈ ಕೊನೆಗೂ ಹೆಣ್ಣನ್ನು ದೇಹವಾಗಿ ಮಾತ್ರ ನೋಡುವ ಈ ಲೋಕಕ್ಕೆ ಇಲ್ಲಿ ದೇಹ ತಾನೇ ಬೇಕಾಗಿರೋದನ್ನು ನೋಡ್ಕೊಂಡು ಹಾಳಾಗೋಗಿ ಅನ್ನುವಂತಹ ರೋಸಿ ಹೋದ ಮನಸ್ಥಿತಿ ಏನಾದರೂ ಅವಳಿಗಿತ್ತ, ಅಥವಾ ದೇಹದ ಹಂಗನ್ನು ಅವಳು ಮೀರ್ಕೊಂಬಿಟ್ಟಿದ್ಲ? ಮಿಕ್ಕುಮೀರಿ ಹೋಹನ ಬೆಂಬತ್ತಿ ಕೈ ಹಿಡಿದೆನವ್ವ ಅಂತ ಹೇಳ್ತಾ ಇರ್ತಾಳಲ್ಲ ಅವಳು. ಆ ಮಿಕ್ಕುಮೀರಿ ಹೋಗ್ತಾ ಇರುವ ಚನ್ನಮಲ್ಲಿಕಾರ್ಜುನನ ಹಿಡಿತಾ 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 ಅವಳಿಗೆ ಈ ದೇಹ ಅನ್ನೋದು ಯಾವುದೋ ಒಂದು ಸಾಧನವಾಗಿ ಕಂಡಿತ್ತೋ, ಯಾವುದೋ ಒಂದು ಉತ್ಕಟವಾದ ಪ್ರೀತಿಯ ಒಂದು ಸಂಗತಿಯಾಗಿ ಕಾಣಿಸ್ತಾ ಇತ್ತು, ಅದನ್ನು ಅವಳು ನಿಧಾನವಾಗಿ ಮೀರ್ಕೊಳ್ತಾನೂ ಹೋಗಿದ್ದಿರ್ಬೋದು ಅಂತ ಅನಿಸುತ್ತೆ ನನಗೆ. ಆದರೆ ವೈರಾಗ್ಯ ಅನ್ನೋದನ್ನು ಅದರ ನಿಜಾರ್ಥದಲ್ಲಿ ಅಕ್ಕಮಹಾದೇವಿಗೆ ಹೊಂದಿಸೋದಕ್ಕೆ ನನಗೊಂಚೂರು ಹಿಂಸೆ ಆಗುತ್ತೆ. ಯಾಕೆ ಅಂತಂದರೆ ಅವಳ ಹಾಗೆ ಬದುಕನ್ನು ಪ್ರೀತಿಸಿದವರು ಇನ್ನೊಬ್ಬರಿಲ್ಲ. ಆಗಲೇ ಇವರು ಕೇಳಿದ್ರಲ್ಲ, ಅಕ್ಕ ಯಾಕೆ ನಮಗೆ ಮಾದರಿ ಅಂತ. ಅಕ್ಕ ಯಾಕೆ ಮಾದರಿ ಅಂದರೆ ನನಗೆ ಏನೆಂಥ ಕಷ್ಟದ ಏನೆಂಥ ಬಿಕ್ಕಟ್ಟಿನ ಗಳಿಗೆಗಳಲ್ಲೂ ಅವಳಿಗೆ ಬದುಕಿಗೆ ಬೆನ್ನು ತಿರುಗಿಸ್ಬೇಕಂತ ಅನ್ನಿಸ್ಲಿಲ್ಲ, ಆತ್ಮಹತ್ಯೆ ಮಾಡ್ಕೋಬೇಕಂತ ಅನ್ನಿಸ್ಲಿಲ್ಲ ಅಲ್ವಾ? ಅಂದರೆ ಆ ಎಲ್ಲವನ್ನೂ ಅವಳು ಎದುರಿಸಿದ್ದು ಒಂದು ಆ ಮನೋಧೀರತೆಯಲ್ಲಿ ಅನ್ನೋದಾದರೆ, ಎರಡನೇದ್ದು ಅವಳಿಗಿದ್ದ ಅಂಥ ಅಪ್ಪಟ ಜೀವನ ಪ್ರೀತಿಯಲ್ಲಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರು ಬದುಕನ್ನು ಅಷ್ಟು ಅಪ್ಪಟವಾಗಿ ಪ್ರೀತಿಸ್ತಾರೋ ಅವರಿಗೆ ಬದುಕಿನ ಬಗೆಗೆ ಇಂಥ ತಿರಸ್ಕಾರದ ಒಂದು ಭಾವ ಇರೋಕ್ಕೆ ಸಾಧ್ಯವಾ? I have my own doubts.
ಅಂದರೆ ಈಗ ನೀವು ಹೆಣ್ಣಿಗೆ ಪರಿಸರದೊಂದಿಗೆ ಸಮ್ಮಿಲನ ಇರ್ತದೆ ಅಂತ ಹೇಳಿದ್ರಿ.
ಹೌದು ಹೌದು,
ಆದರೆ ಅದೇ ಹೆಣ್ಣಿಗೆ ಪುರುಷನು ಅನಿವಾರ್ಯ ಅಲ್ಲ ಅಂತ ಹೇಳಿದ ಧ್ವನಿ ಅಕ್ಕನದು ಮೊದಲನೇದಂತ ಅನಿಸ್ತದ, ಅಥವಾ ಹೆಣ್ಣಿಗೆ ಪುರುಷ ಅನಿವಾರ್ಯ ಹೌದೋ ಅಲ್ವೋ?
ಅದು ಆಯ್ಕೆಯ ಪ್ರಶ್ನೆ. ಅದು ಆಯ್ಕೆಯ ಪ್ರಶ್ನೆ. ಅಂದರೆ ಅವಳು ಹೇಳದಿದೆಯಲ್ವ, ಅಪ್ಪಿದಡೆ ಅಸ್ಥಿ ನುಗ್ಗು ನುರಿಯಾಗಬೇಕು ಅನ್ನುವಾಗ ಅಲ್ಲಿ ಗಂಡು ಒಂದು ಆಯ್ಕೆ, ಒಂದು ಪ್ರೀತಿ, ಒಂದು ಅಪ್ಪುಗೆ, ಅದು ಒಂದು ಸಂಬಂಧವಾಗಿ ಕೂಡ, ಒಂದು ವ್ಯಕ್ತಿಯಾಗಿ ಕೂಡ ಅಲ್ವಾ, ಒಂದು ಎಲ್ಲ ರೀತಿಯಿಂದಲೂ ಅದು ತನಗೆ ಬೇಕು ಅನ್ನುವಾಗ ಅದು ಬೇಕು ಅಲ್ವಾ. ಮನಕ್ಕೆ ಮನೋಹರವಾಗದವರು ಮನಕ್ಕೆ ಬಾರರು ನೋಡ ಅಂತ ಬಸವಣ್ಣ ಹೇಳುವ ಹೊತ್ತಿನಲ್ಲಿ ಅದು ತನ್ನ ಆಯ್ಕೆಯಾಗಿದ್ದಾಗ ಹೆಣ್ಣು ಅದನ್ನು ಒಪ್ಕೊಳ್ಳೋದು ಬೇರೆ ಅಲ್ವಾ. ಅದರಿಂದ ಪುರುಷ ಬೇಕೇ ಬೇಕು ಅನ್ನುವ ಒಂದು ನೆಲೆನಲ್ಲಿ ಅವಳು ಮಾತಾಡ್ತಾಳೆ ನನಗೆ ಅನಿಸಲ್ಲ. ಆದರೆ ಗಂಡು ಹೆಣ್ಣಿನ ಸಂಬಂಧದ ಬಗೆಗೆ, ಅದರ ಚೆಲುವಿನ ಬಗೆಗೆ
ಅಲ್ಲ, ಕೌಶಿಕನ ಬಗ್ಗೆ ತಿರಸ್ಕಾರ ಉಂಟಾಯಿತು ನಿಜ, ಆದರೆ ಕೌಶಿಕ ಕೆಟ್ಟವನಿರ್ಬೋದು. ಕೌಶಿಕನನ್ನು ಹೊರತುಪಡಿಸಿ ಆಕೆ ಇಷ್ಟಪಡುವ ಚನ್ನಮಲ್ಲಿಕಾರ್ಜುನ ಅಮೂರ್ತವೋ ಅಥವಾ ಮೂರ್ತವೋ ಅನ್ನುವಂಥ ಇಡೀ ವಚನಗಳನ್ನ ಅಧ್ಯಯನ ಮಾಡಿದಾಗ ಸಾಹಿತ್ಯದ ವಿದ್ಯಾರ್ಥಿಯಾಗಿ ಏನಾದರೂ ಒಂದು ಅಲ್ಲಿ ರೂಪ ಕಂಡುಕೋಬೋದಲ್ಲ ನಾವು.
ಕಂಡುಕೊಳ್ಳೇಬೇಕು ಅಂತ ನಾನು ಹೇಳೋದು.
ಆ ಪ್ರಯತ್ನ ಮಾಡಬೇಕಲ್ಲ ನಾವು.
ಅಂದರೆ ಕೌಶಿಕ ಕೆಟ್ಟವನಂತಲೂ ನಾನು ಹೇಳೋದಿಲ್ಲ. ಓಕೆ, ಅವನು ದುಡುಕಿ ಇಟ್ಟ ಒಂದು ಹೆಜ್ಜೆ ಆಕೆಗೆ ತುಂಬ ಕೋಪ ತಂದಿದ್ದಿರಬಹುದು, ಅಂದರೆ ಕೊಟ್ಟ ಮಾತನ್ನು ಅವನು ಮುರಿತಾನೆ ಎನ್ನುವ ಕಾರಣಕ್ಕೆ ಅಲ್ವಾ. ಅದರಿಂದ ಕೌಶಿಕನ ಬಗೆಗೂ ಅವಳಿಗೆ ದ್ವೇಷ ಇದೆ ಅಂತ ನಾನು ಹೇಳಲ್ಲ.
ಅಲ್ವಾ? ಸೆರಗ ಬಿಡು ಮರುಳೇ ಅಂತ ಹೇಳ್ತಾ ಇರಬೇಕಾದ್ರೆ ನೀನು ಬೇಡ ಅಂತ ಹೇಳ್ತಿದ್ದಾಳೆ ಹೊರತು ನೀನು ದುಷ್ಟ ಅಂತ ಅವಳು ಹೇಳ್ತಾನೆ ಇಲ್ಲ ಕೌಶಿಕನ ಬಗೆಗೆ. This is again a very important feminine quality. ಹೆಣ್ಮಕ್ಳಿಗೆ ಯಾವುದನ್ನಾದರೂ ಹಾಗೆ ದ್ವೇಷಿಸಿ ನಿರಾಕರಿಸೋದಿದೆಯಲ್ಲ, ಅದು ಬಹಳ ಕಷ್ಟದ್ದು ಅಂತ ನಾನು ಹೇಳ್ತೀನಿ. ಅದರಿಂದಲೇ ಗಂಡಿಗಿಂತ ಹೆಣ್ಣು ತುಂಬ ಇನ್ಕ್ಲೂಸಿವ್ ಅಂತ ನಾನು ಹೇಳೋದು.
ತಾಯಿ ಹೃದಯ ಇರೋದ್ರಿಂದ.
ಹೌದು, ಎಲ್ಲವನ್ನು ಒಳಗೊಳ್ಳುವ ಒಂದು ಶಕ್ತಿ ಅವಳಿಗಿದೆ, ಆ ಧಾರಣ ಶಕ್ತಿ ಹೆಣ್ಮಕ್ಳಿಗಿರುತ್ತೆ ಅಂತ ನನಗನ್ಸುತ್ತೆ.
ಆದರೆ ಹೆಣ್ಮಕ್ಳೇ ತುಂಬ ಹೊಂದ್ಕೋಬೇಕು. ಈಗ ಅಕ್ಕನ ಇರೋ ಥರ ಧೈರ್ಯ ಈಗ ಎಲ್ರಿಗೂ ಬರಬೇಕಲ್ಲ. ಕೌಶಿಕನನ್ನು ಬಿಟ್ಟು ಹೋಗಬೇಕು ಅನ್ನೋಂಥ ಧೈರ್ಯ ಈಗಿನ ಹೆಣ್ಮಕ್ಳು, ಈಗಿನ ಅಂತ ಹೇಳೋಕ್ಕಾಗಲ್ಲ, ತುಂಬ ಹೆಣ್ಮಕ್ಳಿಗೆ ಇರಲ್ಲ. ಆಮೇಲೆ ಹೇಗಾಗ್ಬಿಡುತ್ತೆ ಅಂದರೆ, ಇಲ್ಲ ಹೊಂದ್ಕೊಂಡು ಹೋಗ್ಬಿಡು, ಈ ಥರ ಎಲ್ಲ ಬಿಟ್ಟು ಹೋಗಂಗಿಲ್ಲ ಅನ್ನೋ ಥರ ಆಗುತ್ತೆ. ಸೊ ಈ ಥರ ಸಿಚುವೇಶನ್ ಇದ್ದಾಗ ನಾವು ಅಕ್ಕನನ್ನು ಪಾಲಿಸ್ಬೇಕಾ ಅಥವಾ ಹೊಂದ್ಕೊಂಡು ಹೋಗ್ಬಿಡ್ಬೇಕಾ?
ಅಕ್ಕನನ್ನು ಪಾಲಿಸೋದು ಅನ್ನೋದರ ಅರ್ಥ ನಾನು ನನ್ನ ಆತ್ಮಸಾಕ್ಷಿಯನ್ನು ಪಾಲಿಸ್ತೀನಿ ಅಂತಲೇ ಅಲ್ವಾ? ಅಕ್ಕ ಹೇಳಿದ್ದೇನೆಂದರೆ ನನ್ನ ಆತ್ಮಸಾಕ್ಷಿಗೆ ಅನುಗುಣವಾಗಿ ನನ್ನ ಬದುಕನ್ನು ಕಟ್ಕೋಬೇಕು ಅಂತ. ಸೊ ಅಕ್ಕನನ್ನು ನಾವು ಯಾಕೆ ನೋಡಬೇಕು, ಮತ್ತೆ ಮತ್ತೆ ಹೊರಳು ನೋಡ್ತೀವಿ ನಾವು ಅಂತಂದರೆ ನಮಗೆಲ್ಲಾದರೂ ಒಂಚೂರು ಧೈರ್ಯ ಕಮ್ಮಿ ಆದ ಕೂಡಲೇ ಧೈರ್ಯ ತಗೊಳ್ಳೋದಕ್ಕೆ ಅವಳೊಂದು ಸೋರ್ಸ್ ನಮಗೆ ಅಲ್ವಾ? ಒಂಚೂರು ಶಕ್ತಿ ಕಮ್ಮಿ ಆದ ಕೂಡಲೇ, ಉತ್ಸಾಹ ಕಮ್ಮಿ ಆದ ಕೂಡಲೇ ಹೋಗಿ ಅವಳ ಹತ್ರ ನೋಡಿದ್ರೆ ಮತ್ತೆ ನಾವು ರೀಫಿಲ್ ಮಾಡ್ಕೊಳ್ಬಹುದು ಅನ್ನುವ ಕಾರಣಕ್ಕೆ. ನೀವು ಹೇಳಿದ್ರಲ್ಲ, ಹೊಂದ್ಕೊಳ್ಳೋದು ಮತ್ತು ಇನ್ಕ್ಲೂಸಿವ್ ಆಗಿರೋದು they are two different aspects. Okay, inclusive ಆಗಿರೋದು ಅಲ್ಲಿ ಕ್ಷಮೆ ಇದೆ, ಆದರೆ ನಾವು ಕ್ಷಮೆ ಅಂತ ಅಂದ್ಕೂಡಲೇ ಓ ಕ್ಷಮೆಯ ಧರಿತ್ರಿ ಅಂತ ಶುರು ಮಾಡಿಬಿಡ್ತಾರೆ. ನಾವು ಹೇಳುವ ಹೆಣ್ಣಿನ ಶಕ್ತಿ ಮೂಲಗಳು ಗಂಡಾಳಿಕೆ ಹೇಳುವ ಶಕ್ತಿ ಮೂಲಗಳಲ್ಲ ಅಲ್ವಾ? ಇವಾಗ ಹೊಂದ್ಕೋಬೇಕು ಅನ್ನೋದು ಒಂದು ಶಕ್ತಿ ಮೂಲ ಅಂತ ಲೋಕ ಹೇಳುತ್ತೆ, ಗಂಡಾಳಿಕೆ ನಮಗೆ ಹೇಳುತ್ತೆ, ಆದರೆ ನಾವು ಹೇಳುವ ಇನ್ಕ್ಲೂಸಿವ್ನೆಸ್ ಅದಲ್ಲ ಅಲ್ವಾ? ಇವಾಗ ಶಕುಂತಲೆ ದುಷ್ಯಂತನ ಹತ್ರ ವಾಪಸ್ ಬರ್ತಾಳೆ, ವಾಪಸ್ ಬಂದಾಗ ಅವನು ಓಹೋ ಮತ್ತೆ ನಮ್ಮ ದಾಂಪತ್ಯ ಶುರು ಆಗ್ಬಿಡುತ್ತೆ ಅಂತ ಅಂದ್ಕೊಳ್ಳೋ ಹೊತ್ತಿಗೆ ವೀಣಾ ಶಾಂತೇಶ್ವರ ಅವರ ನಿರಾಕರಣೆ ಕಥೆನಲ್ಲಿ ಅವಳು ಸ್ಪಷ್ಟವಾಗಿ ಹೇಳ್ತಾಳೆ, ನೀನು ನನ್ನನ್ನು ತಪ್ಪು ತಿಳ್ಕೊಂಡಿದ್ದೀಯಾ, ನಾನು ವಾಪಸ್ ಬಂದಿದ್ದೀನಿ ಖರೆ, ಅರಮನೆಗೆ ವಾಪಸ್ ಬಂದಿರೋದು ತಾಯಿಯಾಗಿ ಬಂದಿದ್ದೀನಿ, ನನ್ನ ಮಗನಿಗೆ ಸಿಗಬೇಕಾಗಿರುವ ಎಲ್ಲ ಹಕ್ಕು ಬಾಧ್ಯತೆಗಳು ಸಿಗಬೇಕು, ಅದಕ್ಕೆ ತೊಂದರೆ ಆಗಬಾರ್ದು ಅನ್ನುವ ಕಾರಣಕ್ಕೆ ಬಂದಿದ್ದೀನಿ ಹೊರತು ನಾನು ನಿನ್ನ ಹೆಂಡತಿಯಾಗಿ ವಾಪಸ್ ಬಂದಿಲ್ಲ ಮಾರಾಯ, ನೀನು ಅದನ್ನು ತಪ್ಪಾಗಿ ತಿಳ್ಕೊಬೇಡ ಅಂತ ಅವಳು ಹೇಳ್ತಾಳಲ್ವ ಆ ಅರ್ಥದಲ್ಲಿ ಅಲ್ವಾ? ಅಂದರೆ ಅವಳು ಇನ್ಕ್ಲೂಸಿವ್ ಆಗಿದ್ದಾಳೆ, ದುಷ್ಯಂತನನ್ನು ಅವನ ಅದೇ ಅರಮನೆಯಲ್ಲಿ ಅವಳು ಇರಬಲ್ಲಳು, ಆದರೆ ದುಷ್ಯಂತನನ್ನು ಪಕ್ಕಕ್ಕೂ ಇಡ್ತಾ ಇದ್ದಾಳೆ ಅವಳು.
ದುಷ್ಯಂತ ಬೇಡ, ಮಗುವಿಗೆ ತಂದೆ ಬೇಕು, ಐಡೆಂಟಿಟಿ.
ತಂದೆ ಬೇಕು ಮತ್ತು ಮಗನ ಹಕ್ಕನ್ನು ನಾನು ದೂರ ಇದ್ದೀನಿ ಅನ್ನುವ ಕಾರಣಕ್ಕೆ ಮಗನ ಹಕ್ಕು ಅವನಿಗೆ ಹೋಗಬೇಕಾಗಿಲ್ಲ, ಅವನು ಕಳ್ಕೋಬೇಕಾಗಿಲ್ಲ ಅದನ್ನು ಅಲ್ವಾ? ಅಂದರೆ ಆ ಕ್ಲಾರಿಟಿ ಇದೆಯಲ್ಲ, ಇಂಟೆಲೆಕ್ಚುಯಲ್ ಕ್ಲಾರಿಟಿ, ಅದು ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಅದೆಷ್ಟು ರೆಲೆವೆಂಟ್ ನನಗೆ ಗೊತ್ತಿಲ್ಲ ನೀವು ಕೇಳ್ತಾ ಇರುವ ಪ್ರಶ್ನೆಗೆ. ನಾವು ವಚನಕಾರ್ತಿಯರಿಂದ ಕಲಿಬೇಕಾಗಿರೋ ಬಹಳ ದೊಡ್ಡ ಪಾಠ ಯಾವುದಂದರೆ, ಯಾವುದನ್ನು ನಮಗೆ ಸ್ತ್ರೀ ಮಾದರಿಗಳಂತ ಕಟ್ಟಿಕೊಡಲಾಗಿದೆಯಲ್ಲ, ಅದು ಅಹಲ್ಯೆ ಇರ್ಬೋದು, ಸೀತೆ ಇರ್ಬೋದು, ದ್ರೌಪದಿ ಇರ್ಬೋದು, ಅದೆಲ್ಲವೂ ಕಟ್ಟಿಕೊಟ್ಟ ಮಾದರಿಗಳು. ಅವು ನಿಜವಾಗಿರುವ ಮಾದರಿಗಳ ಸ್ವರೂಪನೇ ಬೇರೆ ಅವರ ನಿಜವಾದ ಸ್ವರೂಪ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮಗೆ ಬೆಳಕು ಚೆಲ್ಲಿದವರು ವಚನಕಾರ್ತಿಯರು ನಾನು ಹೇಳ್ತೀನಿ.
ಅಂದರೆ ಆ ಪಾತ್ರಗಳು ಗಂಡಿನಿಂದ ಸೃಷ್ಟಿಸಲ್ಪಟ್ಟದ್ದು, ಇವು ಸ್ವಾನುಭವದಿಂದ ಬಂದ ಪಾತ್ರಗಳು.
ಗಂಡಾಳಿಕೆ ನಮ್ಮ ಮೇಲೆ ಹೇರಿದ ಮಾದರಿಗಳು. ಇವಾಗ ಸೀತೆ ಅಂದ ಕೂಡಲೇ ಛಾಯಾಸತಿ ಅಂತ ಹೇಳೋದು ಅಲ್ವಾ? ಅವಳು ಛಾಯಾಸತಿ ಅಲ್ಲ, she is the most independent women on the earth Sita ಅಲ್ವಾ? ಅವಳು ಎಷ್ಟು ಸ್ವಾಯತ್ತ ಹೆಣ್ಮಗಳು ಅನ್ನೋದನ್ನು ಕಲ್ತ್ಕೊಳ್ಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದು ಅಂಥ ಒಂದು ಓರಿಯೆಂಟೇಷನನ್ನು, ಮಾನಸಿಕವಾಗಿ ಬೌದ್ಧಿಕವಾಗಿ ನನಗೆ ಅಂಥದ್ದೊಂದು ಓರಿಯೆಂಟೇಷನನ್ನು ವಚನಕಾರ್ತಿಯರು ಕೊಡ್ತಾರೆ. ಅದು ನೀಲಮ್ಮ ಇರ್ಬೋದು, ಅದು ಅಮುಗೆ ರಾಯಮ್ಮ ಇರಬಹುದು ಅಲ್ವಾ, ಸೂಳೆ ಸಂಕವ್ವ ಇದ್ದಿರಬಹುದು, ಸತ್ಯಕ್ಕ ಇರಬಹುದು. ಮೊಲೆ ಮುಡಿ ಬಂದಡೆ ಹೆಣ್ಣೆಂದು ಪ್ರಮಾಣಿಸಲಿಲ್ಲ, ಗಡ್ಡ ಮೀಸೆ ಬಂದುದೇ ಗಂಡೆಂದು ಪ್ರಮಾಣಿಸಲಿಲ್ಲ, ಅದು ಜಗದ ಹಾಹೆ ಬಲ್ಲವರ ನೀತಿಯಲ್ಲ ಅಂತ ಹೇಳ್ತಾಳಲ್ಲ ಅವಳು ಸತ್ಯಕ್ಕ. ಜಗದ ಹಾಹೆ, ಹಾಹೆ ಅಂದರೆ ಕಣ್ಕಟ್ಟು ಅಂತ ಕರಿತೀವಲ್ಲ, ಅದು ಭ್ರಮೆ ಅಲ್ವಾ? ಅಂದರೆ ಇಡೀ ನಾಗರಿಕತೆಯ ವ್ಯಾಖ್ಯಾನವನ್ನೇ ಅವಳು ತಲೆ ಕೆಳಗೆ ಮಾಡಿಬಿಡ್ತಿದ್ದಾಳಲ್ಲ ಅಲ್ಲಿ ಸತ್ಯಕ್ಕ. ಎಂಥ ದೊಡ್ಡ ಸತ್ಯಕ್ಕೆ ಅವಳು ನಮ್ಮನ್ನು ಎದುರು ಮಾಡ್ತಾ ಇದ್ದಾಳಲ್ವ. ಅದರಿಂದ ನನಗೆ ವಚನಕಾರ್ತಿಯರ ಜೊತೆಯಲ್ಲಿ ನಾನು ಅಂತಲ್ಲ, ವಚನಕಾರ್ತಿಯರನ್ನು ಓದುವ ಎಲ್ರಿಗೂ ಒಂದು ಆತ್ಮಸಖ್ಯ ಬೆಳೆದ್ಬಿಡುತ್ತೆ, ಒಂದು ಜೀವ ಕೊರಳ ಸಖ್ಯ ಅಂತ ಕರಿತೀವಲ್ವ. Every moment of my life ನಾವು ಅವ್ರ ಜೊತೆನಲ್ಲಿ ಮಾತಾಡ್ಬೋದು, ಅವ್ರ ಜೊತೆಲಿ ಜಗಳ ಆಡ್ಬೋದು, ಇದು ಯಾಕೆ ಹಿಂಗೆ, ಇದು ಯಾಕೆ ಹಿಂಗೆ ಅಂತ ಮಾಡಬಹುದು. ಅದರಿಂದ ನನಗೆ ಅವರೊಂದು ಅದ್ಭುತ ಅಂತ ಅನಿಸುತ್ತೆ.
ಈ ಅಕ್ಕನನ್ನು ಕನ್ಸರ್ವೇಟಿವ್ ರೀತಿಯಲ್ಲಿ ನೋಡ್ತೇವೆ. ಅಂದರೆ ಅವಳು ತ್ಯಾಗದ ಪ್ರತಿರೂಪ, ಚನ್ನಮಲ್ಲಿಕಾರ್ಜುನ ಹುಡ್ಕೊಂಡು ಹೋದ್ಲು ಅಂತ. ಅಕ್ಕನ ವಚನಗಳ ಆಧಾರದ ಮೇಲೆ ನೊಂದವರ ನೋವ ನೋಯದವರತ್ತ ಬಲ್ಲರು ಅನ್ನುವ ಸಾಲುಗಳನ್ನು ಹಿಡ್ಕೊಂಡು ಮಹಿಳೆ ಒಂದು ವೇಳೆ ಅಕ್ಕನನ್ನು ಭಿನ್ನವಾಗಿ ನೋಡುವ ಕ್ರಮ ಏನಾದರೂ ಆರಂಭವಾಗಿದೆಯಾ? ಈಗ ಉದಾಹರಣೆಗೆ ಅಕ್ಕ ಬೆತ್ತಲೆಯಾಗಿದ್ಲು ಅನ್ನೋದನ್ನು ಚಿತ್ರಿಸಲಿಕ್ಕೆ ಅಥವಾ ಅಕ್ಕನನ್ನು ಹಾಗೆ ಪ್ರತಿಷ್ಠಾಪಿಸಲಿಕ್ಕೆ ನಮಗೂ ಯಾಕೋ ಮನಸ್ಸು ಒಪ್ಪಲ್ಲ. ಬಟ್ ಇಲ್ಲಿವರೆಗೂ ನಂಬಿರೋ ಸತ್ಯ ಹಂಗೆ ಹೇಳ್ತದೆ. ಹಾಗಿದ್ದಾಗ ನೀವು ಅಕ್ಕನ ವಚನಗಳ ಆಧಾರದ ಮೇಲೆ ಹೇಗೆ ಅಕ್ಕನನ್ನು ಭಿನ್ನವಾಗಿ ವಿಶ್ಲೇಷಣೆ ಮಾಡಲಿಕ್ಕೆ ಬಯಸ್ತೀರಿ?
ನಾನು ಅಕ್ಕನನ್ನು ಭಿನ್ನವಾಗಿ ನೋಡೋದು ಅಂತಂದರೆ ಆ ಬೆತ್ತಲೆಯ ಪ್ರಶ್ನೆಯನ್ನೇ ತಗೊಂಡ್ರೆ ಲೋಕ ಅವಳಿಗೆ ಆ ಕೂದಲಿಂದ ದೇಹ ಮುಚ್ಚಿದೆ. ಶೂನ್ಯ ಸಂಪಾದನೆಯ ಪ್ರಸಂಗ ನಿಮಗೆಲ್ರಿಗೂ ಗೊತ್ತಿದೆ.
ಹೌದು,
ಕಿನ್ನರಿ ಬೊಮ್ಮಯ್ಯ ಬರ್ತಾನೆ, ಅಲ್ಲಮ ಕೇಳ್ತಾನೆ, ಇಟ್ಸ್ ನನ್ನದ್ರದನ್ನು ಅಲ್ಲಮ. ಅಲ್ಲಮ ಕೇಳೋದೇನು ಅವಳಿಗೆ ಅಂತಂದರೆ, ನೀನು ಹೀಗೆಲ್ಲ ಗೆದ್ದಿದ್ದೀನಿ ಜಿತೇಂದ್ರಿಯಳು ಅಂತೆಲ್ಲ ಹೇಳ್ತೀಯ, ಮತ್ತು ನೀನು ಯಾಕೆ ಹಿಂಗೆ ದೇಹನ ಮುಚ್ಕೊಂಡು ಬಂದಿದ್ಯಾ ಅಂದಾಗ ಅವಳು ಕೊಡುವ ಉತ್ತರ ಏನು ಅಂದರೆ, ಅಣ್ಣಗಳಿರ ನಿಮಗೆ ಲಜ್ಜೆಯಾಗುವುದೆಂದು, ನಿಮಗೆ ಸಂಕೋಚ ಆಗುತ್ತೆ ಅಂತ ನಾನು ಮುಚ್ಕೊಂಡಿದ್ದೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅನ್ನುವ ಉತ್ತರವನ್ನು ಅವಳು ಕೊಡೋದಿದೆ. ಮತ್ತು ಕಿನ್ನರಿ ಬೊಮ್ಮಯ್ಯ ಅವಳ ಗುಹ್ಯಾಂಗಕ್ಕೆ ಕೈ ಹಾಕಿ ನೋಡಿ ಅಲ್ಲಿ ಭಸ್ಮ ಸಿಕ್ತು ಅಂತೆಲ್ಲ ಹೇಳೋದಿದೆಯಲ್ವ. ಇದನ್ನೆಲ್ಲ ನೋಡಿದ್ರೆ ಈ ಗಂಡಾಳಿಕೆ ಎಷ್ಟು ಕ್ರೂರವಾದದ್ದಲ್ವ ಅಂತ ಅನಿಸುತ್ತೆ.
ಅಲ್ಲ, ಶೂನ್ಯ ಸಂಪಾದನೆಯಲ್ಲಿ ಅತಿರೇಕ ಯಾಕಿರಬಾರ್ದು ಮೇಡಮ್?
ಅತಿರೇಕ ಒಂದೇ ಅಲ್ಲ, ಅದ್ರಲ್ಲಿ ಕನ್ಸ್ಟ್ರಕ್ಟು ಇದೆ, ನಾನು ಅದನ್ನೇನಿಲ್ಲ ಅಂತ ಹೇಳ್ತಿಲ್ಲ. ಆದರೆ ಆ ಕನ್ಸ್ಟ್ರಕ್ಟು ಪೇಟ್ರಿಯಾರ್ಕಿಗೆ ಹೊರತಾಗಿಲ್ಲ,
ಅದೆಲ್ಲ ಅಸಹ್ಯಕರವಾದ ಪರೀಕ್ಷೆ ಅಲ್ಲ, ಪರೀಕ್ಷೆ ಅದು.
ಅಸಹ್ಯಕರವಾದದ್ದೇ. ಆದರೆ ಆ ಅಸಹ್ಯಕರವಾದದ್ದು ಈಗಲೂ ನಡೀತಾ ಇದ್ದಾವಲ್ಲ.
ಅಸಹ್ಯಕರವಾದ ಪರೀಕ್ಷೆಯಲ್ಲಿ ಗೆದ್ಲು ಅಕ್ಕ ಅನ್ನೋದನ್ನು ಬಿಟ್ಟರೆ
ಗೆದ್ಲು ಅನ್ನೋದು ಬೇರೆ, ಮತ್ತು ತಪರಾಕಿ ಹಾಗೆ ಅವಳು ಉತ್ತರ ಕೊಟ್ಟಿದ್ದು, ನಿಮಗೆ ನಾಚಿಕೆ ಆಗುತ್ತೆ ಅಂತಾನೆ ಅವಳು ಹೇಳೋದು.
ನಾವು ಮುಚ್ಚಿಟ್ಕೊಂಡೆ.
ಯಾಕೆಂದ್ರೆ ನಿಮಗೆ ನಿಮ್ಮ ಮೇಲೆ ನಿಯಂತ್ರಣ ಇಲ್ಲ, ನನಗೆ ನನ್ನ ಮೇಲೆ ನಿಯಂತ್ರಣ ಇದೆ ಅಂತ ಅವಳು ಕೊಡುವ ಉತ್ತರ. ಇವೆಲ್ಲ ಏನನ್ನು ಹೇಳುತ್ತೆ ಅಂತಂದರೆ, ಭಿನ್ನವಾಗಬೇಕು ಅಂತ ಹೊರಡುವ ಹೆಣ್ಣಿನ ಪ್ರಯತ್ನ ಇದೆಯಲ್ಲ, ಅದು ಭಿನ್ನ ಅಂತ ನಾನು ಕರೆಯಲ್ಲ. ನಾನು ಹೆಣ್ಣು ತನ್ನ ಸ್ವಂತದ ಒಂದು ಇದನ್ನು ಮಾಡ್ಕೊಳ್ಳೋದಿದೆಯಲ್ಲ, ಅಂದರೆ ತಾನು ಹೇಗಿದ್ದೀನೋ ಹಾಗೆ ತನ್ನನ್ನು ತಾನು ಕಂಡುಕೊಳ್ಳೋದಿದೆಯಲ್ಲ, ಆ ಸ್ವಕಾಣಿಕೆಯನ್ನೇ ಲೋಕ ಭಿನ್ನ ಅಂತ ನೋಡುತ್ತೆ ಅಲ್ವಾ. ಆ ಸ್ವಕಾಣಿಕೆಯ ಬಗೆಗೆ ಅದಕ್ಕೆ ಎಂಥ ಪ್ರಾಬ್ಲಮ್ ಇದೆ ಅಂತಂದರೆ, ಅದರಿಂದಲೇ ಅದು ಫಸ್ಟು ಅವಳನ್ನು ಕೂದಲಿಂದ ಮುಚ್ಚಿಬಿಡುತ್ತೆ.
ಅದು ಒಂದು ಕ್ರಿಯೇಷನ್ ಇರ್ಬೋದಲ್ಲ.
ಖಂಡಿತ it's A construct. ಮತ್ತು ಹೆಣ್ಣನ್ನು ಕಟ್ಟೆಯ ಕಲ್ಲು ಕಟ್ಟೆಗೆ ಕೂರೋದು ಅಂತಾರಲ್ಲ ಉತ್ತರ ಕರ್ನಾಟಕದಲ್ಲಿ, ಹಾಗೆ ಅಂದರೆ ಅವಳೇನೋ ಒಂದು ಸ್ವಲ್ಪ ಆ ಕಡೆಗೆ ಹೋಗಿದ್ರೆ ಕರ್ಕೊಂಬಂದು ಇಲ್ಲಿ ಕೂರಿಸ್ಬಿಟ್ರೆ ಅವರಿಗೆ they are safe. ಗಂಡಾಳಿಕೆ ಯಥಾಸ್ಥಿತಿಯನ್ನು ಮುಂದುವರ್ಸೋದಕ್ಕೆ ಏನು ಬೇಕೋ ಅದನ್ನು ಮಾಡ್ಬೋದಲ್ವಾ ಅಂತಲೇ ಅದು ಯೋಚನೆ ಮಾಡ್ತಾ ಇರುತ್ತೆ.
ಹಾಗಂದ್ರೆ ನಿಜವಾದ ವ್ಯಕ್ತಿತ್ವವನ್ನು ಕಂಡುಹಿಡಿಯೋದಾಗಲಿ ಅದನ್ನು ಜಗತ್ತಿಗೆ ತೋರಿಸೋದಾಗಲಿ ಮಾರ್ಗ ಏನು? ಅಕ್ಕನನ್ನು ಗಂಡಾಳಿಕೆಯ ಚಿತ್ರಿತವನ್ನು ಬಿಟ್ಟು
ಗಂಡಾಳಿಕೆ ಇದರಿಂದ ಮೊದಲು ಅವಳನ್ನು ಹೊರಗೆ ತರಬೇಕು. ನಾನು ಅಕ್ಕಮಹಾದೇವಿ ಮೇಲೆ ಒಂದು ಅಧ್ಯಯನ ಮಾಡ್ತಾ ಇದ್ದ ಹೊತ್ತಿನಲ್ಲಿ
ನೀವು ತರಬೇಕು, ಈಗ ಬಲ್ಲವರು ತರಬೇಕು ಅದನ್ನು. ಮತ್ತೆ ಗಂಡಾಳಿಕೆ ಕೊಟ್ಟರೆ ಅವರು ತಮಗೆ ಬೇಕಾದಾಗ ಚಿತ್ರಿಸ್ತಾರೆ, ಅವಳಿಗೆ ಸೀರೆನೂ ಉಡಿಸ್ಬೋದು ನಾಳೆ, ಇನ್ನೂ ಏನೋ ವಿಚಿತ್ರವಾದ.
ಖಂಡಿತ ಹಾಗೆ ಹೆಂಗೆ ಚಿತ್ರಿಸ್ತಾರೆ ಅಂದರೆ, ಅಷ್ಟೇ ಅಲ್ಲ, ಒಂದು ವಿಲಕ್ಷಣವಾದ ವ್ಯಾಖ್ಯಾನ ಓದಿದ್ದೆ ನಾನು. ಏನದರ ವ್ಯಾಖ್ಯಾನ ಅಂತಂದರೆ, ಅದು ಹೇಳುತ್ತೆ, ಅದು ಯಾಕೆ ಅಕ್ಕಮಹಾದೇವಿ ಕೂದಲಿಂದ ಮುಚ್ಕೊಂಡಿದ್ಲಂತೆ ಅಂದರೆ ಲೋಕ ಕಲ್ಯಾಣಕ್ಕಾಗಿ ಕೂದಲಿಂದ ದೇಹ ಮುಚ್ಕೊಂಡಿದ್ಲು ಅಂತ ಹೇಳುತ್ತೆ. ಇಂಥ ಎಲ್ಲ ಕನ್ಸ್ಟ್ರಕ್ಟ್ಗಳಿಂದ ಹೆಣ್ಣನ್ನು ಹೊರಗೆ ತರಬೇಕು. ಯಾವುದನ್ನು ಸತ್ಯಕ್ಕೆ ಜಗದ ಹಾಹೆ ಅಂತ ಕರೀತಾಳೋ ಆ ಜಗದ ಹಾಹೆಯಿಂದ ನಾವು ಹೊರಗೆ ತರಬೇಕು. ನಿರಂತರವಾಗಿ ನಾವೆಲ್ಲರೂ ಮಾಡ್ತಿರೋದು ಇಂಥದ್ದೇ ಪ್ರಯತ್ನ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹಾಗಿದ್ದರೆ ವಾಸ್ತವಾಂಶ ಅಕ್ಕನ ವ್ಯಕ್ತಿತ್ವದ ಬಗ್ಗೆ ಕೊಡುವಂಥ ಪ್ರಯತ್ನ ನಡೆದಾಗ ಈ ಕನ್ಸರ್ವೇಟಿವ್ ಮನಸ್ಥಿತಿಯವರು ಏನೇ ಕಮೆಂಟ್ ಮಾಡಿದರು ಅದನ್ನು ದಕ್ಕಿಸಿಕೊಂಡು ಅಕ್ಕನನ್ನು ಕಟ್ಟಿಕೊಡುವ ಪ್ರಯತ್ನ ಮಾಡ್ಬೋದಾ ತಮ್ಮಂಥ ವಿಮರ್ಶಕರಿಂದ ಮೇಲೆ?
ಹ್ಞೂ ಹ್ಞೂ ಮಾಡ್ತಾನೇ ಇದ್ದೀವಿ ಸರ್.
ವಚನಗಳನ್ನು ಆಧರಿಸಿ ನಾ ಹೇಳೋದು, ಶೂನ್ಯ ಸಂಪಾದನೆಯ ಸಾಕ್ಷಿ ನಮಗೆ ಮುಖ್ಯ ಅಲ್ಲ, ನಮಗೆ ಸಾಕ್ಷಿ ಆಗೋದಿಲ್ಲ.
ವಚನಗಳನ್ನ ಶೂನ್ಯ ಸಂಪಾದನೆ ಅಲ್ವೇ ಅಲ್ಲ. ನಾನು ಅಕ್ಕನ ವಚನಗಳು ಮತ್ತು ಅಕ್ಕನನ್ನು ಕುರಿತ ಇತರ ವಚನಗಳು ಅವನ್ನೆಲ್ಲ ಇಟ್ಕೊಂಡು ನಾವು ಮಾಡ್ತಾ ಇರುವ ಪ್ರಯತ್ನ ನಿರಂತರವಾಗಿದ್ದೇನೆ.
ಸಮಾಜ ಹೇಗೆ ತಗೊಳ್ತದೆ ಅನ್ನೋದು ನಮಗೆ ಮುಖ್ಯ ಆಗಲ್ಲ ಮೇಡಮ್. ಈಗ ಅದು ಅಕ್ಕನಿಗೊಂದು ಸ್ವರೂಪ ಕೊಡದೆ ಹೋದರೆ ಈ ಥರದ ಯುವತಿಯರಿಗೆ ಅದು ಕನ್ಫ್ಯೂಷನ್ ಆಗ್ತದೆ.
ಹ್ಞೂ
ಬೆತ್ತಲೆ ಯಾಕೆ ಬೇಕಾಗಿತ್ತು, ಪುರುಷನ ಆಳ್ವಿಕೆ, ಪುರುಷನ ಹಂಗಿಲ್ಲದೆ ಬದುಕಿದ್ಲು ಅಕ್ಕ ಅನ್ನುವಂಥ ಇಂಟರ್ಪ್ರಿಟೇಷನ್ನು ಇವರಿಗೆ ಒಪ್ಪಿಗೆ ಆಗಲ್ಲ ಯುವತಿಯರಿಗೆ.
ಹ್ಞೂ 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 ಹ್ಞೂ
ಅದಕ್ಕೇನು ಆಧುನಿಕ ಜಗತ್ತಿಗೆ ಒಪ್ಪಿತವಾಗುವಂಥ ಅಕ್ಕನನ್ನು ಕೊಡಲಿಕ್ಕೆ ಸಾಧ್ಯ ಇದೆಯಾ? ಚೇಂಜ್ ಮಾಡೋದಲ್ಲ, ಆ್ಯಸ್ it is
change ಮಾಡಬೇಕಾಗಿಲ್ಲ. ನಾನು ಹೇಳೋದು ಇಷ್ಟೇ. ಇವತ್ತು ನಾವೇನು ಅಂದ್ಕೊಳ್ತೀವಿ ಹೇಳಿ? ಮದುವೆ ನನ್ನ ಆಯ್ಕೆ ಅಂದ್ಕೊಳ್ತೀವಿ ಅಲ್ವಾ? ಆ ಮದುವೆನಲ್ಲಿ ಮುಂದುವರಿಬೇಕಾ ಬೇಡವಾ ಅದು ನನ್ನ ಆಯ್ಕೆ ಅಂತ ಅಂದ್ಕೊಳ್ತೀವಿ. ನನಗೆ ಬೇಕಾದ ವೃತ್ತಿಯನ್ನೇ ನಾವು ಆರಿಸ್ಕೋಬೇಕು ಅಂತ ಹೇಳ್ತೀವಿ ಅಲ್ವಾ? ಮುಂಚೆ ನಾವು ಯಾವ ಕಾಲೇಜ್ಗೆ ಹೋಗಬೇಕು, ಯಾವ ಕೋರ್ಸ್ ತೊಗೋಬೇಕು, ಯಾರನ್ನು ಮದುವೆ ಮಾಡ್ಕೊ, ಎಲ್ಲ ತೀರ್ಮಾನ ಆಗ್ಬಿಡ್ತಿತ್ತಲ್ವ? Someone used to direct our life. ಆದರೆ ಅಕ್ಕ ಹೇಳ್ತಾ ಇರೋದು ಏನನ್ನ, ನನ್ನ ಬದುಕು ನಾನೇ ನಿರ್ದೇಶನ ಮಾಡ್ಕೊಳ್ತೀನಿ ಅನ್ನೋದನ್ನು ಅಲ್ವಾ? ಆ ದೃಷ್ಟಿಯಿಂದ ಅಕ್ಕ ನನಗೆ ಒಂದು ರೋಲ್ ಮಾಡೆಲಾಗಿ ನಿಂತ್ಕೋತಾಳೆ ಅನ್ನೋದನ್ನೇ ನಾವು, ಅದು ನಾನು ಬೆತ್ತಲೆ ಇದ್ದೀನೋ, ನಾನು ಬಟ್ಟೆ ಹಾಕ್ಕೊಂಡಿದ್ದೀನೋ ಬಿಟ್ಟಿದ್ದೀನೋ ಅಲ್ವಾ? ಈಗ ಎಚ್.ಎಂ. ಚೆನ್ನೈನವರ ಒಂದು ಲೇಖನ ನೀವು ಓದಿದರೆ, ಎಚ್.ಎಂ. ಚೆನ್ನೈನವರು ಅಕ್ಕಮಹಾದೇವಿಯ ಸೆಕ್ಷುವಲ್ ಇಮೇಜಸ್ ಬಗೆಗೆ, ಸೆಕ್ಷುವಲ್ ಮೆಟಫರ್ಸ್ ಬಗೆಗೆ ತುಂಬ ಒಳ್ಳೆಯ ಒಂದು ಲೇಖನವನ್ನು ಬರೆದಿದ್ದಾರೆ. ಆ ಕಾಲದಲ್ಲೇ ಅವ್ರಿಗೆ ಬರೆಯೋಕ್ಕೆ ಸಾಧ್ಯ ಆಗಿತ್ತದು, ಬಹುಶಃ 60ರ ದಶಕದಲ್ಲಿ ಅಂತ ಕಾಣುತ್ತೆ. ಅದರಲ್ಲಿ ಅವ್ರು ಹೇಳ್ತಾರೆ, ಯಾಕೆ ಅಕ್ಕ ಬಹಳ ಮುಖ್ಯ ಅಂತಂದರೆ, ಯಾವ ಲೈಂಗಿಕ ಪ್ರತಿಮೆಗಳನ್ನು ಹೆಣ್ಮಕ್ಳು ಬಳಸಲೇಬಾರ್ದು ಅಂತ ಲೋಕ ಹೇಳ್ತಾ ಇತ್ತೋ ಅಂಥ ಲೈಂಗಿಕ ರೂಪಕಗಳನ್ನು ಅದೆಷ್ಟು ಉತ್ಕಟವಾಗಿ ಅವಳು ಮತ್ತು ಅದು ಎಷ್ಟು ಚಂದವಾಗಿ ಕಾವ್ಯಾತ್ಮಕವಾಗಿ ಕೂಡ ಅದೆಷ್ಟು ಚಂದವಾಗಿ ಅವಳು ಬಳಸಿದಾಳೆ ಅಂತಂದರೆ, ಜಗತ್ತಿನಲ್ಲಿ ಇನ್ಯಾರಿಗಾದ್ರೂ ಇದು ಸಾಧ್ಯ ಆಗುತ್ತಾ ಅನ್ನುವ ಒಂದು ಪ್ರಶ್ನೆಯನ್ನು ಎಚ್.ಎಂ. ಚೆನ್ನೈನವರು ಎತ್ತುತ್ತಾರೆ. ಅದನ್ನು ಇವತ್ತಿನ ಕಾಲಕ್ಕೆ ನಾವು ಮತ್ತೆ ಅಪ್ಲೈ ಮಾಡ್ಕೊಳ್ಬಹುದು ಅನ್ನೋದಾದರೆ, ಯಾವ ಸೆಕ್ಷುಯಾಲಿಟಿಯ ಪ್ರಶ್ನೆ, ಲೈಂಗಿಕತೆಯ ಪ್ರಶ್ನೆ ಹೆಣ್ಣಿನ ಮಟ್ಟಿಗೆ ಈಗಲೂ ಒಂದು ನಿಷಿದ್ಧ ಕ್ಷೇತ್ರ ಅಂತ ತಿಳ್ಕೊಂಡಿದ್ದೀವೋ, ಅವಳದ್ರ ಬಗ್ಗೆ ಮಾತಾಡಬಾರ್ದು ಅಂತ ನಾವು ತಿಳ್ಕೊಳ್ತೀವೋ, ಅಂಥದ್ರ ಬಗ್ಗೆ ಇವತ್ತು ನಾವು ಪ್ರಶ್ನೆನೂ ಮಾಡಬಾರ್ದು ಅಲ್ವಾ?
ಅದನ್ನು ಪ್ರಶ್ನೆನೂ ಮಾಡಬಾರ್ದು,
ಇವತ್ತು ಮುಕ್ತವಾಗಿ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸುತ್ತೆ ನನಗೆ. ಇವಾಗ ಅಡಲ್ಟ್ರಿ ಬಗೆಗೆ ಸುಪ್ರೀಂ ಕೋರ್ಟಿನ ಒಂದು ಬಹಳ ಮುಖ್ಯವಾದ ಒಂದು ಜಡ್ಜ್ಮೆಂಟ್ ಬಂದ ಹೊತ್ತಿನಲ್ಲಿ ಬಹಳ ಹಿರಿಯ ಮಹಿಳಾ ರಾಜಕಾರಣಿ ಒಬ್ಬರು ನನಗೆ ಫೋನ್ ಮಾಡಿಬಿಟ್ಟು, ಏನಮ್ಮ ಇದು ಹಿಂಗಾಗೋಯ್ತಲ್ಲ, ಹಿಂಗಾಗೋದ್ರೆ ನಮ್ಮ ಸಮಾಜ ಎಲ್ಲಿಗೆ ಹೋಗ್ಬಿಟ್ಟತ್ತೆ? ನಾನು ಅಂದೆ, ಮೇಡಮ್ ಗಂಡಸರು ಅವತ್ತಿಂದ ಇದನ್ನೇ ಮಾಡ್ಕೊಂಡು ಬಂದಿದ್ದಾರೆ, ಅವಾಗ ಎಲ್ಲಿಗೆ ಹೋಗ್ಬಿಟ್ಟಿತ್ತು ಲೋಕ ಇದು? ಹೆಣ್ಮಕ್ಳು ಅಂತ ಬಂದ ಕೂಡಲೇ ಯಾಕೆ ಲೋಕ ಹಾಕೋ ಬಂಧನಗಳ ಮನೆ ಹಾಳಾಗೋಗ್ಲಿ, ನಾವೇ ಹಾಕ್ಕೊಳ್ಳುವ ಬಂಧನಗಳಿದ್ದಾವಲ್ಲ, ನಾವೇ ಹಾಕ್ಕೊಳ್ಳುವ ಬೇಲಿಗಳು, ಆ ಬೇಲಿಗಳನ್ನ ಹಾಕ್ಕೊಂಡು ಒಳಗೆ ಕೂತ್ಕೊಂಡು ಆಳೋದು ಬೇರೆ, ಲೋಕ ಹಂಗೆ ಮಾಡ್ತಾಯಿದೆ, ಲೋಕ ಹಂಗೆ ಮಾಡ್ತಾಯಿದೆ ಅಂತ. ಅಕ್ಕನಿಂದ ನಾವು ಕಲಿಬೇಕಾಗಿರೋ ಒಂದು ದೊಡ್ಡ ಪಾಠ ಏನು ಗೊತ್ತಾ? ಅವಳು ಲೋಕದ ಮೇಲೆ ಚಾರ್ಜ್ ಶೀಟ್ ಹಾಕ್ತಾ ಇರಲಿಲ್ಲ, ಹಾಕಲಿಲ್ಲ ಅವಳು. ಅವಳು ಅರೆ ನನಗೆ ಬೇಕಾದ ಬದುಕು ನಾನು ಕಟ್ಕೊಳ್ಬೇಕು ಅನ್ನೋದಾದರೆ ಅವ್ರು ಹಂಗೆ ಮಾಡ್ತಾರೆ, ಅವ್ರು ಹಿಂಗಂತಾರೆ, ಅದು ಬೇಕಾಗಿಲ್ಲ ನನಗದು ಬೇಕಾ. ಮತ್ತು ಆ ಚಾರ್ಜ್ ಶೀಟ್ ಹಾಕ್ಕೊಂಡು ಕೂತ್ಕೊಂಡ್ರೆ ನಾವು till the end of our life ನಾವು ಅದರಲ್ಲೇ ಮುಳುಗೋಗಿರ್ತೀವಲ್ಲ ಅಲ್ವಾ? ಇವತ್ತು ಪ್ರತಿಭಾ ನಂದಕುಮಾರ್ ಥರದವರು ಯಾಕೆ ಬಹಳ ಮುಖ್ಯವಾದ ಒಬ್ಬ ಲೇಖಕಿ ಆಗ್ತಾರೆ ನಮಗೆ ಅಂತಂದರೆ, ಅವರ ಆಟೋಬಯೋಗ್ರಫಿಯನ್ನು ನೀವು ನೋಡಿದ್ರೆ, ನಾನು ಪ್ರತಿಭನ ಜೊತೇಲಿ ಮಾತಾಡುವಾಗ ಹೇಳ್ತಾ ಇರ್ತೀನಿ, ಅಕ್ಕ ಬರೆದಿದ್ರೆ ಹಿಂಗೆ ಬರೀತಿದ್ಲೋ ಏನೋ ಆಟೋಬಯೋಗ್ರಫಿಯನ್ನು ಅಂತ. ಅಂದರೆ ಅದು ಯಾರ ಮೇಲೂ ಕೋರ್ಟ್ ಮಾರ್ಷಲನ್ನು ಮಾಡೋದಕ್ಕೆ ಇಷ್ಟಪಡದೇ ಇರುವ, ಅರೆ it's my life, ನಾನು ತಪ್ಪು ಮಾಡಿರ್ಬೋದು, ನಾನು ಎಡವಿದ್ದಿರಬಹುದು, but it's my life at the end of it.
ಅಂದರೆ consciously ಎಡವುದ ಕುರಿತಿರ್ಬೋದಾ?
And ಅದು ಕಾನ್ಷಿಯಸ್ ಆಗೂ ಇರ್ಬೋದು, ಇಲ್ಲ ಸರ್ ಅನ್ಕಾನ್ಷಿಯಸ್ ಆಗೂ ಇರ್ಬೋದು, ಕಾನ್ಷಿಯಸ್ ಆಗೂ ಇರ್ಬೋದು, but I own the responsibility.
ಎಡುವುದು ಕೂಡ ಕಾನ್ಷಿಯಸ್ಲಿ. ಹಾಗಿದ್ರೆ ಅದು ಎಡುವುದು ಅಂತ ಯಾಕೆ ಅನ್ಬೇಕು?
ಯಾಕೆಂದರೆ ಅವ್ರಿಗೆ ಅನಿಸಿರ್ಬೋದು ಆಮೇಲೆ, ಇದೇನೋ ನಾನು ಈ ಆಯ್ಕೆ ಸರಿ ಹೋಗಲಿಲ್ವೇನೋ, ಇದು ಹಿಂಗೆ ಆಗಬಾರ್ದಾಗಿತ್ತೇನೋ, ಇಂಥ ಹೊತ್ತಲ್ಲಿ ನಾನು ತೊಗೊಂಡು ತೀರ್ಮಾನ ಸರಿ ಆಗಲಿಲ್ವೇನೋ ಅಂತ ಅನಿಸಿದ್ದಿರ್ಬೋದು ಅವ್ರಿಗೆ. ಆದರೆ ನನ್ನ ಬದುಕಿಗೆ ನಾನು ಜವಾಬ್ದಾರಳು ಅನ್ನುವ ಒಂದು ಸ್ಪಷ್ಟತೆ ಇದೆಯಲ್ವ, ಇದು ಅಕ್ಕನಿಂದ ನಾವು ಕಲಿಬೇಕಾಗಿರೋದು ಅಂತ ಅನಿಸುತ್ತೆ. ಅಪ್ಪ ಅಮ್ಮ ಏನು ಅನ್ಕೋತಾರೆ ಅಲ್ವಾ, ಲೋಕ ಏನನ್ನತ್ತೆ, ಅದೆಲ್ಲವನ್ನು ಆ ಕಡೆಗೆ ಇಟ್ಟುಬಿಟ್ಟು ಅವಳು ನನ್ನ ಜೀವನದ ಸಾರ್ಥಕತೆಯ ದಾರಿ ಇದು ನಾನು ತಿಳ್ಕೊಂಡಿದ್ದೀನಿ, ನಾನು ಈ ದಾರಿನಲ್ಲಿ ಹೋಗ್ತೀನಿ.